ಯಾವತ್ತೂ ಯಾವುದೇ ಪಕ್ಷಕ್ಕೆ ಪೂಜೆ ಮಾಡೋನಲ್ಲ, ನಾನು ತನ್ವೀರ್ ಸೇಠ್ ಅವರಿಗೆ ಪೂಜೆ ಮಾಡೋದು. ನಮಗೆ ವ್ಯಕ್ತಿ ಬೇಕು, ವಿಕ್ರಾಂತ್ ಟೈರ್ ಫ್ಯಾಕ್ಟರಿ ತರ ಅವರ ಕುಟುಂಬ.
ಇವತ್ತು ಮೊದಲನೇದಾಗಿ ತನ್ವೀರ್ ಸೇಠ್ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ, ಇವತ್ತು ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಯಾಕಂದರೆ ಅವರು ತನ್ವೀರ್ ಸೇಠ್ ಅಂತಂದರೆ 1957ರಿಂದ ಅಜೀಜ್ ಸೇಠ್ ಸಾಹೇಬ್ರಿಂದನೂ ಒಂದು ಒಳ್ಳೆ ಕುಟುಂಬ, ಅದು ರಾಜಕಾರಣದ ಕುಟುಂಬ. ಒಳ್ಳೆ ಒಂದು ಮೈನಾರಿಟಿಗೆ ಒಂದು ಮೈನಾರಿಟಿ ಅಂತಂದರೆ ರಾಜ್ಯ ರಾಷ್ಟ್ರದಲ್ಲಿ ಒಂದು ಹೆಸರು ಮಾಡೋರು ಅಂತಂದರೆ ಅದು ತನ್ವೀರ್ ಸೇಠ್ ಸಾಹೇಬರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಹಿನ್ನೆಲೆಯಲ್ಲಿ ಇವತ್ತು ಈ ರಾಜ್ಯ ರಾಷ್ಟ್ರ ಇರ್ಬೋದು, ಮೈನಾರಿಟಿ ಅಂತ ಬಂದಾಗ ನಮ್ಮ ಮೈಸೂರಲ್ಲಿ ಇರ್ಬೋದು, ಇಡೀ ರಾಜ್ಯದಲ್ಲಿರ್ಬೋದು, ಅದು ತನ್ವೀರ್ ಸೇಠ್ ಸಾಹೇಬರು ಅಂತ ಅಂದ್ಬಿಟ್ಟು ಒಳ್ಳೆಯ ಒಂದು ಅದ್ಭುತವಾಗಿ ಒಂದು ಸಚಿವರಾದಾಗಲೂ ಅವ್ರು ನೋಡಿದ್ದೀವಿ. ಮತ್ತು ಅವರು ಸುಮಾರು ಮಂತ್ರಿಗಳ ಹುದ್ದೆನೂ ನಿರ್ವಹಿಸೋರೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ, ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಒಂದು ವಿಶೇಷವಾಗಿ ಒಂದು ಒಳ್ಳೆ ಒಂದು ಅದ್ಭುತವಾಗಿ ಕಾರ್ಯ ಮಾಡ್ತವ್ರೆ. ಇನ್ನೂ ಅವ್ರು ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಅವರೆಲ್ಲ ಏನಂತಂದರೆ ಒಂಥರ ವಿಕ್ರಾಂತ್ ಟೈರ್ ಫ್ಯಾಕ್ಟ್ರಿ ಥರ ಅವರ ಕುಟುಂಬ. ಯಾಕಂದರೆ ಎಷ್ಟೋ ಲೀಡ್ರ್ಗಳು ಅವ್ರ ಹತ್ರ ಬೆಳಿಬಿಟ್ಟು ಇವತ್ತು ಎಷ್ಟೋ ಕಾರ್ಪೊರೇಟರ್ಸ್ಗಳಾಗ್ಬೋದು, ಎಷ್ಟೋ ಕಾರ್ಯಕರ್ತರಾಗ್ಬೋದು, ಅದರಲ್ಲಿ ಅವರು ಭಾಳ ಹಿನ್ನೆಲೆ ಐತೆ. ಯಾಕಂದರೆ ಮೈನಾರಿಟೀಸ್ ಅಂತ ಒಬ್ರಿಗೆ ಅಲ್ಲ, ಅವರು ಎಲ್ಲ ಜಾತಿ ಜನಾಂಗ, ಸರ್ವ ಜನಾಂಗಿನ ಎಲ್ಲ ಜನಾಂಗನೂ ಅವರು ವಿಶೇಷ ಒಂದು ಹೆಮ್ಮೆ ಒಂದು ಶಾಸಕರು, ಮಾಜಿ ಸಚಿವರು ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಮತ್ತು ಏನಂತಂದರೆ ಅವರು ಮೈಸೂರಂತ ರಾಷ್ಟ್ರ ಇರ್ಬೋದು, ರಾಜ್ಯ ಇರ್ಬೋದು, ಅವ್ರಿಗೆ ನೆನ್ಸ್ಬೋದಂದರೆ ಈಗ ಧಾರ್ಮಿಕ ಸ್ಥಳ ಅಂತಂದರೆ ನಮ್ಮ ಟಿಪ್ಪು ಸುಲ್ತಾನ್ ಗೋರಿ ಒಂದು ಬರ್ತದೆ, ಅದ್ರ ಹಿನ್ನೆಲೆಯಲ್ಲಿ ಪ್ಯಾಲೇಸ್ ಅಂತ ಬರ್ತದೆ. ಅದು ಬಿಟ್ಟರೆ ಈಗ ಪ್ರವಾಸಿ ತಾಣ ಅಂತಂದರೆ KRS ಬರ್ತದೆ, ಅದು ಬಿಟ್ಟರೆ ನಮ್ಮ ಚಾಮುಂಡಿ ಬೆಟ್ಟ ಅಂತ ಬರ್ತದೆ. ಅವರು ಒಬ್ಬರು ಮೈನಾರಿಟಿ ಲೀಡರ್ ಅಂತ ರಾಜ್ಯ ರಾಷ್ಟ್ರ ಅಂತಂದರೆ ಅವ್ರಿಗೆ ಗುರುತಿಸೋದು ಏನಂತಂದರೆ NR ಕ್ಷೇತ್ರದ ಶಾಸಕರು ಯಾರಂತಂದರೆ ಅಜೀಜ್ ಸೇಠ್ ಧರ್ಮಪುತ್ರ ಅಂತ ನಮ್ಮ ತನ್ವೀರ್ ಸೇಠ್ ಸಾಹೇಬರು ಅಂತ ಅಂದ್ಬಿಟ್ಟು ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಇಂಥವ್ರಿಗೆ ಒಂದು ಸಚಿವರು ಕೊಟ್ಟರೆ ಭಾಳ ನಮ್ಮ ಒಳ್ಳೆ ಒಂದು ರಾಜ್ಯದಲ್ಲಿ ಒಂದು ಹೊಸ ಮೂಡು ಮೂಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ನಾನು ಪಕ್ಷ ಗಿಕ್ಷ ಅಲ್ಲ, ನಾನು ಯಾವತ್ತೂ ಯಾವುದೇ ಪಕ್ಷಕ್ಕೆ ಪೂಜೆ ಮಾಡೋನಲ್ಲ, ನಾನು ತನ್ವೀರ್ ಸೇಠ್ ಅವ್ರಿಗೆ ಪೂಜೆ ಮಾಡೋದು. ಯಾಕಂದರೆ ಅವ್ರ ಜೊತೆ ನಾವು ಮಾರ್ಗದರ್ಶನ ತೊಗೊಂಡು ಇವತ್ತು ಬಾಬಾ ಸಾಹೇಬರು ಅಂಬೇಡ್ಕರು ಸಂವಿಧಾನ ಕೊಟ್ಟಿರಬೇಕು, ನಮಗೆ ಮಾರ್ಗದರ್ಶನ ಆಗ್ಬೋದು. ಇವತ್ತು ನಾವು ಮೀಡಿಯಾದಲ್ಲಿ ಮಾತಾಡ್ತಾ ಇದ್ದೀವಿ ಅಂತಂದರೆ ಇವೆಲ್ಲ ಪ್ರೊಡಕ್ಷನ್ನು ಅವರು ಮನೆಯಿಂದ ಆಗೈತೆ, ಅವ್ರ ಕುಟುಂಬದಿಂದ ಆಗೈತೆ ಅಂತ ಅಂದ್ಬಿಟ್ಟು ಅವ್ರ ಕುಟುಂಬಕ್ಕೆ ನಾವು ಎಷ್ಟೇ ಧನ್ಯವಾದ ಹೇಳಿದ್ರು ಈ ಸಂದರ್ಭದಲ್ಲಿ ಕಮ್ಮಿ ಅಂತ ಹೇಳಕ್ಕೆ ಬಯಸ್ತೀನಿ. ನಾನು ರಾಜಕೀಯದ ಮೊದಲನೇದಾಗಿ ನಿಮ್ಮ ಮಾಧ್ಯಮ ಮಾತಾಡೋದ್ರಲ್ಲಿ ಯಾವುದೇ ಒಂದು ರಿಲೆವೆಂಟ್ ನಾನು ಮಾತಾಡಬೇಕಾದ್ರೆ ಅವ್ರ ಜೊತೇಲಿ ಇದ್ಕೊಂಡು ನಾವು ಕಲ್ತ್ಕೊಂಡಿವಿ, ನಾವು ಹಲವಾರು ಕಲ್ತಿದ್ದೀವಿ. ಇನ್ನೂ ಯಾರೂ ಈಗ ಯಾವನೋ ಮಾಸ್ಟರ್ ಆದ ಅಂತ ಅವನೇನು ಫುಲ್ ಅವನಿಗೆ ಎಲ್ಲ ಕಲಿಯೋಕ್ಕೆ ಸಾಧ್ಯ ಇಲ್ಲ. ನಾವು ಇನ್ನೂ ಕಲಿಬೇಕು. ಅವ್ರ ಮಾರ್ಗದರ್ಶನದಿಂದ ನಾವು ಯಾವುದೇ ಒಂದು ಪಕ್ಷಾತೀತವಾಗಿರ್ಬೋದು, ಯಾವುದೇ ಒಂದು ಇರ್ಬೋದು, ನಾವು ಯಾವತ್ತೂ ಯಾವ ಪಕ್ಷಕ್ಕೆ ಇರಲಿ ಅವ್ರ ಪಕ್ಷಕ್ಕೆ ನಾವು ಪೂಜೆ ಮಾಡಿ ಹುದ್ದೆ ಬೇಕು ಅದು ಬೇಕು ಅಂತ ನಾವು ಹೋಗಲ್ಲ. ನಮಗೆ ವ್ಯಕ್ತಿ ಬೇಕು. ಶ್ರೀಮಾನ್ ತನ್ವೀರ್ ಸೇಠ್ ಸಾಹೇಬರು ಒಳ್ಳೆ ಒಂದು ನಾಯಕತ್ವ ಒಂದು ಗುಣ ಐತೆ. ಇಡೀ ರಾಜ್ಯ ರಾಷ್ಟ್ರದಲ್ಲಿ ಅವ್ರಿಗೆ ಒಂದು ಒಳ್ಳೆಯ ಹೆಸರು ಐತೆ ಆ ಕುಟುಂಬಕ್ಕೆ ಅಂತಂದರೆ ಮೊದಲನೇದಾಗಿ ಶ್ರೀಮಾನ್ ಅಜೀಜ್ ಸೇಠ್ ಸಾಹೇಬರು. ಅದು ಬಿಟ್ಟರೆ ಅದು ಅವ್ರು ಆದ ನಂತರ ನಮ್ಮ ತನ್ವೀರ್ ಸೇಠ್ ಸಾಹೇಬ್ರಿಗೆ ಇಡೀ ರಾಜ್ಯ ರಾಷ್ಟ್ರ ಅಂತಂದರೆ ನಾನು ಹೇಳ್ದಲ್ಲ ಆವಾಗಲೇ, ಅದ್ರ ಹಿನ್ನೆಲೆಯಲ್ಲಿ ಒಳ್ಳೆಯ ಒಂದು ಹೆಸರುದಾರರು ಅಂತ ಹೇಳಕ್ಕೆ ಬಯಸ್ತೀನಿ.